ನೀವು ಎಲ್ಲಾ ಕಡೆ ಕಟದ ಮೂರ್ತಿಗಳು ಹೆಂಗದಲ್ಲ ಸರ್, ಅದಕ್ಕಿಂತಲೂ ಭಾರಿ ನೈಸ್ ಕಾಣತಕ್ಕಂಥ ಉಳಿ ಹಚ್ಚಲಾರದ ದೇವಿ ಅಂತಂತಾರೆ ಇದು.
ಹ್ಮ್ ಹ್ಮ್ ಹಾ ಹಾ
ಅಂದ್ರೇನು, ಯಾವುದೇ ಕಟಿಲಾರದ ಮೂರ್ತಿ ಉದ್ಭವ ಅಂತ.
ಓಕೆ.
ಆ ದೇವಿ ಮೂಲತಃ ಬ್ರಾಹ್ಮಣರ ಮಗಳಂತ ಹೇಳ್ತಾರೆ,
ತಗೋರಿ ಮಾವ, ತಗೋರಿ, ರೊಕ್ಕ ಹಾಕ್ತೀನಿ. ಮುಗಿಸಿ ಮಾತಾಡ್ತೀವಿ 5 ನಿಮಿಷ.
ಹ್ಮ್
ಆರರ ಮಗಳಂತ ಹೇಳ್ತಾರೆ.
ಹ್ಮ್
ಅದಕ್ಕಾಗಿ ಆ ದೇವಿ ಎಷ್ಟೇ ಒಳಗಿದ್ರು ಕೂಡ ಆಕೆಗೆ ಯಾವ ಇದು ಮಾಂಸದ ನೈವೇದ್ಯ ನಡೆಯೋದಿಲ್ಲ.
ಓಕೆ. ದುರ್ಗಾದೇವಿ ಶಕ್ತಿಪೀಠದಲ್ಲಿದ್ದೀವಿ. ದುರ್ಗಾದೇವಿ ಶಕ್ತಿಪೀಠ ಬಂದು ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಅಲ್ಲೂರ್ ಬಿ ಅಂತಕ್ಕಂಥ ಗ್ರಾಮದಲ್ಲಿದೆ. ಅತ್ಯಂತ ಪ್ರಭಾವಶಾಲಿ ಮತ್ತೆ ಬಹಳ ಒಂದು ಶಕ್ತಿಯನ್ನ ಹೊಂದಿರತಕ್ಕಂಥ ದೇವಿಯ ಒಂದು ದರ್ಶನ ಮಾಡೋಕ್ ಹೋಗ್ತಾ ಇದ್ದೀವಿ. ಯಾವ ರೀತಿ ಅಂದ್ರೆ ಇಲ್ಲಿವರೆಗೂ ನಾವು ಬಹಳಷ್ಟು ಕಡೆ ನೋಡಿರ್ತೀವಿ. ಏನಪ್ಪಾ ಅಂದ್ರೆ ಮೂರ್ತಿಗಳನ್ನ ಕೆತ್ತನೆ ಮಾಡಿ ಸ್ಥಾಪನೆ ಮಾಡಿ ಶಕ್ತಿ ತುಂಬತಕ್ಕಂಥದ್ದು. ಆದ್ರೆ ಇಲ್ಲಿರ್ತಕ್ಕಂಥ ದೇವಿ ಮೂರ್ತಿ ಇದು ಉದ್ಭವ ಮೂರ್ತಿ. ಯಾವ ರೀತಿ ನಾವು ಈ ಪಾಕಿಸ್ತಾನದಲ್ಲಿ ನೋಡಿರ್ತೀವಿ ಹಿಂಗ್ಲಾಜ್ ದೇವಿ, ಆ ರೀತಿಯಾದಂಥ ಒಂದು ಕಲ್ಲಿನಲ್ಲೇ ದೇವಿ ಮೂಡಿರ್ತಕ್ಕಂಥದ್ದೊಂದು ಒಂದು ವಿಭಿನ್ನ ಮತ್ತೆ ವಿಶೇಷವಾದ ದೇವಾಲಯಕ್ಕೆ ಬಂದಿದ್ದೀವಿ. ಇಲ್ಲಿ ನಮ್ಮ ಜೊತೆ ಈ ದೇವಾಲಯದ ಸೆಕ್ರೆಟರಿ ಅವರು ಇದ್ದಾರೆ. ಸರ್, ತಮ್ಮ ಹೆಸರು?
ನಮಸ್ಕಾರ ಸರ್, ನಮ್ಮ ಹೆಸರು ಶಂಕರ್ ಅಂತೇಳಿ.
ಓಕೆ.
ನಾವು ಸುಮಾರು 2005ರಿಂದ ಇಲ್ಲಿ ಸೆಕ್ರೆಟರಿ ಅಂತ ಕೆಲಸ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಅಲ್ಲಿ ನಮ್ಮ ಕೈ ಮೇಲಿಂದ ಆದಂಥ ಕೆಲಸಗಳು.
ಏನ್ ಸರ್, ಏನ್ ಇತಿಹಾಸ ಅದ ಈಗ ಇಲ್ಲಿ ನಮ್ಮ ದೇವಾಲಯದ? ಯಾಕಂದ್ರೆ ಇಲ್ಲಿ 3 ವರ್ಷಕ್ಕೊಂದ್ಸರಿ ಜಾತ್ರೆ ಆಗ್ತದ ಅಂತ ಕೇಳೀವಿ.
ಹಾಂ ಸರ್, 3 ವರ್ಷಕ್ಕೊಮ್ಮೆ ಇಲ್ಲಿ
ಆಮೇಲೆ ಉದ್ಭವ ಮೂರ್ತಿ ಅಂತಕ್ಕಂಥದ್ದು, ಆಮೇಲೆ ಸುತ್ತ ನೋಡ್ದೇವಂದ್ರ ಬರೀ ಕಾಡದ
ಸರ್. ಇದು ಭಾಳಷ್ಟು ಇತಿಹಾಸದ ಇರ್ತಕ್ಕಂಥ ಊರಿದು, ಅರಳು ಮುನ್ನೂರು ಅಂತ ಹೇಳಿದ್ದು ಊರ ಹೆಸರು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಸುಮಾರು ದೇವಸ್ಥಾನಗಳಿದ್ದಾವೆ, ಸುತ್ತಮುತ್ತಲು ಲಿಂಗಗಳ ಸ್ಥಾಪನೆ ಇದ್ದಾವೆ.
ಹ್ಮ್ ಹ್ಮ್
ಆ ಒಂದು ಇತಿಹಾಸದ ಪ್ರಕಾರ ನೋಡಿದರೆ ಊರಲ್ಲಿ ಕಟ್ಟಿದೇವಿ ಅಂತಕ್ಕಂಥ ಒಂದು ಅಲ್ಲಿ ಕೂಡ ಏನಂದ್ರೆ ಕಟ್ಟಿ ಮೇಲೆ ಒಂದು ಆ ಪೂಜೆ ಮಾಡ್ಕೋತ ಬಂದು ಆ ಕಟ್ಟಿದೇವಿನೇ ಇಲ್ಲಿ ಬಂದು ಮತ್ತು ದುರ್ಗಾದೇವಿಯಾಗಿ ನೆಲೆಸ್ಕೊಂಡಂಥ ಒಂದು ಇತಿಹಾಸ ಐತೆ ಸರ್.
ಹ್ಮ್ ಹ್ಮ್ ಓಕೆ.
ಇಲ್ಲಿ ಏನಂತಂದ್ರೆ ಮೊದಲ ಬರೇ ಬಂಡಿಗಳು ಅಷ್ಟೇ, ಬಂಡೆ ಮಧ್ಯದಲ್ಲಿ ಈಚೆ ಕಡೆ ಬಂಡೆ, ಈಚೆ ಕಡೆ ಬಂಡೆ, ಆ ಬಂಡೆ ಕಲ್ಲು ಬಂಡೆಗಳು, ನಾರ್ಮಲ್ ಆಗಿ ಕಲ್ಲು ಬಂಡೆಗಳ ನಡಬರ್ಕೆನೆ ಉದ್ಭವ ಮೂರ್ತಿಯಾಗಿ ಸ್ಥಾಪನೆ ಆವಾಗೇನೆ ಇಲ್ಲಿ ಪ್ರತಿಷ್ಠಾಪನೆ ಆಗಿದ್ದಾಳೆ ದೇವಿ ಅಂತೇಳಿ ಒಂದು ಇತಿಹಾಸ ಸರ್.
ಹ್ಮ್ ಕಲ್ಬಂಡೆ, ಈ ನಾರ್ಮಲ್ ಆಗಿ ಕಲ್ಬಂಡೆ ಸಿಗ್ತಾವಲ್ರಿ ಆ ಟೈಪ್. ಹಾ. ಹ್ಮ್ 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 ಹ್ಮ್
ಇಲ್ಲಿ ಹಲವಾರು ಜನರಿಗೆ ಒಂದೊಂದು ಚಾರ್ಜಗಳು ಕೊಟ್ಟಿದ್ದಾರೆ.
ಹ್ಮ್
ಈಗ ನಾವು ಪ್ರತಿ 3 ವರ್ಷಕ್ಕೊಮ್ಮೆ ಏನಪ್ಪ ಅಂತಂದ್ರೆ ನಮ್ಮೂರು ಮಾಲಿಗೌಡರು ಇದ್ದಾರೆ, ಭೀಮರಾವ್ ಪಾಟೀಲ್ ಅಂತೇಳಿ, ಅವ್ರ ಮಗ ಮಲ್ಲಗೌಡರು ಅಂತೇಳಿ.
ಹ್ಮ್ ಹ್ಮ್
ಆಮೇಲೆ ಅವರು ಈಗ ವಿಶ್ವನಾಥ್ ಪಾಟೀಲ್ ಅಂತಿದ್ರು, ಅವರು ಈಗಿಲ್ಲ, ಅವ್ರು ಸರಿ ಹೋಗಿದ್ದಾರೆ.
ಹ್ಮ್
ಅವ್ರ ಮನೆಯಿಂದ ಚಾರ್ಜ ಬರ್ತದೆ ಸರ್.
ಹ್ಮ್ ಚಾಚಾ ಅಂದ್ರೆ ಏನ್ರಿ ಈಗ?
ಅವ್ರ ಮನೆಯಿಂದ ನಾವು ಏನಪ್ಪ ಅಂದ್ರೆ ಪ್ರತಿ 3 ವರ್ಷ ಒಂದು ಕೋಣ ಬಿಡ್ತೀವಿ ಅಲ್ಲಿ.
ಹ್ಮ್
ಪೂಜಾ ಆರತಿಗಳು, ತನಾರತಿಗಳು.
ಹ್ಮ್
ಅದಕ್ಕಿಂತ ಮುಂಚೆ ಏನಪ್ಪ ಅಂತಂದ್ರೆ 5 ದಿವಸ ಮುಂದೆ ಇದು ಯಾವುದು ಅಕ್ತೈದಿ ಅಮಾಸೆ ಅಂದ್ರೆ ಏನು, ಅಕ್ತೈದಿ ಅಮಾಸೆ ಅಲ್ರಿ, ಆಗಿ ಹುಣ್ಣಿ ಆಗಿ ಶುಕ್ರವಾರ ಯಾವತ್ತು ಬರ್ತದ ಆ ಒಂದು ಶುಕ್ರವಾರ ದಿವಸ ಅಲ್ಲಿ ಹತ್ತೇಳು ಬಸವಣ್ಣ ಅಂತ ಇದೆ ಸರ್.
ಹ್ಮ್ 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 ಹ್ಮ್
ಏನು ಚಿತ್ತಾಪುರ ಟು ಯಾದಗಿರಿ ರೋಡ್, ಅಲ್ಲಿ ರಾಮತೀರ್ಥ ಸ್ವಲ್ಪ ಮುಂದೆ ಹೋದ್ರೆ ಹತ್ತೇಳು ಬಸವಣ್ಣ ಅಂತೇಳಿ ಬರ್ತದ.
ಹ್ಮ್
ಆ ಹತ್ತೇಳು ಬಸವಣ್ಣಿಂದ 5 ಕೊಡ ನೀರು ತರ್ತೀವಿ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಇಲ್ಲಿಗೈದು ಮತ್ತು ಅಲ್ಲಿ ಊರಲ್ಲಿ ಇರ್ತಕ್ಕಂಥ ಕಟ್ಟಿದೇವಿಗೆ ಐದು ತಂದು ಅವತ್ತು ಸಾಯಂಕಾಲ ತಂದು ಪೂಜೆ ಮಾಡ್ತೀವಿ.
ಹ್ಮ್
ಇಲ್ಲಿ ಮಾಡಿದ ನಂತರ ಒಂದು ಮಂಗಳವಾರ ಏನು ಬರ್ತದಲ್ಲ, ಶುಕ್ರವಾರ ಆದ್ಮೇಲೆ ಮಂಗಳವಾರ ದಿವಸ ಗೌಡ್ರ ಮನೆಯಿಂದ ಸಾಯಂಕಾಲ ತಲಿಪೆಟ್ರಾಯರ ಮೆರವಣಿಗೆ ಅಂತ ಆಗ್ತದೆ ಸರ್.
ಹ್ಮ್ ಹ್ಮ್
ಇವತ್ತು ಗುಡಿಯಲ್ಲಿ ಕೂಡ ಸ್ಥಾಪನೆ ಇದೆ ಅದು ತಲಿಪೆಟ್ರಾಯರ ಮೆರವಣಿಗೆ.
ಹ್ಮ್ ಹ್ಮ್
ಅದು ಹಿಂದಕ್ಕಿನ ನಮ್ಮ ಇತಿಹಾಸದ ಪ್ರಕಾರ ನೋಡ್ಬೇಕಾದ್ರೆ ಯಾರೋ ಒಬ್ಬ ಗಣ್ಯ ವ್ಯಕ್ತಿ ಅಂದ್ರೆ ಆಗಿನ ಏನು ಈ ಗೌಡ್ರ ಮನೆ ಹುಟ್ಟಿದಂಥ ವ್ಯಕ್ತಿನೇ ಆಗಿರ್ಬೋದು ಅಥವಾ ಯಾರೋ ಆ ವ್ಯಕ್ತಿಗಳಿಂದ ಪ್ರಾರಂಭ ಆದಂಥದ್ದು ಇದು ಜಾತ್ರೆ ಅಂತ ಅನಿಸ್ತದೆ.
ಹ್ಮ್ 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 ಹ್ಮ್
ಇತಿಹಾಸ ನೋಡ್ಬೇಕಾದ್ರೆ ಅದೇನೆ.
ಹೆಂಗ್ ಸರ್, ಈಗ ಎಲ್ಲ ಕಡೆ ಒಂದ್ ವರ್ಷಕ್ಕೊಂದ್ ಜಾತ್ರೆ ಮಾಡ್ತಾರ, ಇಲ್ಲಿ 3 ವರ್ಷಕ್ಕೊಂದ್ ಸರಿ ಯಾಕೆ?
ಇದು ನೋಡಿ ಸರ್, ಅದ್ಭುತ. ಇದು ಹೇಳ್ಬೇಕಾದ್ರೆ ಇದು ನಮ್ಮ ಜಾತ್ರೆ ಯಾವ ಥರ ಜಾತ್ರೆ ಅಂತಂದ್ರೆ ಇತಿಹಾಸದ ಪ್ರಕಾರ ಹೇಳ್ಬೇಕಾದ್ರೆ ಅದು ಹೇಳ್ಬೇಕಾಗ್ತದ.
ಹ್ಮ್
ಹಿಂದಕ್ಕಿನ ಒಂದು ಅವರ ನಂಬಿಕೆ ಪ್ರಕಾರ ನಮ್ಗೆ ಹೇಳಿದ ತಿಳ್ಕೊಂಡಿದ್ರ ಪ್ರಕಾರ ಮನುಷ್ಯರ ತಲೆನೇ ಬೇಡ್ತಿದ್ರು ದೇವಿ ಅಂತಕ್ಕಂಥ ಒಂದು ವಾಡಿಕೆ ಅದು ಅಂತಿದ್ರು ಅವಾಗ.
ಹ್ಮ್ ಹ್ಮ್
ಈಗ ಇದೇ ಥರ ಮಾಡ್ಕೊಂತ ಎಲ್ಲೋ ಹೋಗಿ ಹಂಗೆ ತರಬೇಕಾದ್ರೆ ಯಾರೋ ಜನ ನೋಡಿದ್ರಂತ, ಇಂಥ ಊರವ್ರು ಬಂದು ಈಗ ತಲೆ ಒಯ್ಲಾಗತ್ತಾರ ನಮಗೆ ಗೊತ್ತಿಲ್ಲಾರ್ದಂಗಂತ ಅವ್ರು ಬೆನ್ನ ಹತ್ತಿರಂತ ನಮಗೆ ಈ ಊರ್ದವ್ರಿಗೆ ಬೆನ್ನ ಹತ್ತಿ ಇಲ್ಲಿ ದೇವಸ್ಥಾನಕ್ಕೆ ಬಂದ್ರಂತ ಅವ್ರು.
ಹ್ಮ್ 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 ಹ್ಮ್
ಬಂದು ಇಟ್ಟಿದ್ರಂತ ಆಕಿನ ಮುಂದೆನೆ ದೇವಿ ಮುಂದೆ, ನೀನೇ ನೋಡ್ಬೇಕು ನಮಗೆಲ್ಲ ಈ ಥರ ನಿಮ್ಮ ಯಾರು ಹಂಗೆ ಹೇಳಿರ್ತಾರೆ.
ಹ್ಮ್
ಅದು ತೆರೆದು ನೋಡಿದ್ರಂತ ಅದು ಕೋಣದ ತಲೆಗಳಾಗಿತ್ತು ಅಂತ.
ಹ್ಮ್ ರೂಪ ತಾಳಿತ್ತು. ಹ್ಮ್ ಹ್ಮ್ ಹ್ಮ್
ಆಗಿನಿಂದ ಕೋಣ ಕಡಿತಕ್ಕಂಥ ಒಂದು ಪರಂಪರೆ ಬಂದು ಸರ್ ಅದು.
ಪರಂಪರೆ ಬಂದಿತ್ತು. ಹ್ಮ್
ಅಲ್ಲಿ ಅಂದರೆ ಮೇನಾಗಿ 6 ವರ್ಷಕ್ಕೊಮ್ಮೆ ಒಂದು ಪಟ್ಟದ ಕೋಣ ಅಂತ ಇರ್ತದೆ.
ಹ್ಮ್ ಹ್ಮ್
ಅದು ಗೌಡ್ರೇ ಬಿಡ್ಬೇಕು ಅದನ್ನು, ಅವರೇ ರೊಕ್ಕ ತೊಗೊಂಡು ಅವರೇ ಬಿಡ್ತಾರೆ.
ಹ್ಮ್
ಆ ಕೋಣನ ಒಂದು ವರ್ಷ ಬಿಟ್ಟ ಮೇಲೆ ಮತ್ತೆ ಮರು ವರ್ಷ ಅದನ್ನು ತಂದಲ್ಲಿ ದೇವಿಗೆ ನೈವೇದ್ಯ ಮಾಡಬೇಕು, ಅದೇನೋ ಅರ್ಪಿಸ್ಬೇಕಂತಕ್ಕಂಥ ಒಂದು ವಾಡಿಕೆ ಅದು.
ಈಗೆಲ್ಲ ಸ್ಟಾಪ್ ಆಗಿದ್ರೆ ಅದು.
ಅದು ಸ್ಟಾಪ್. ಈಗ ಈಗಿಂದೆಲ್ಲ ಈಗ ಮೀಡಿಯಾ ಮತ್ತು ಈಗೆಲ್ಲ ಈ ರೂಲ್ಸು ಎಲ್ಲ ಬಿಟ್ಬಿಟ್ಟಿದ್ವು.
ಹ್ಮ್ ಹ್ಮ್
ಅಥವಾ ಹಿರಿಯರು ಹೇಳೋ ಪ್ರಕಾರ ಆದರೆ ಬರೀ ಗುಂಡು ಸರ್.
ಇಲ್ಲೇನು ಊರು ಇತ್ತ ಸುತ್ತಮುತ್ತ?
ಈಗ ಏನದ ಸರ್, ಇಲ್ಲೆಲ್ಲ ಅಲ್ಲೊಂದು ಬಾವಿ ಅದಲ್ಲ ಈಗ, ಆ ಬಾವಿ ಕೂಡ ಗುಂಡಿನಾಗೆ ಅದು ಸ್ವಲ್ಪ ನೀರು ಬರೋದು, ನೀರಿನ ವ್ಯವಸ್ಥೆ ಇಲ್ಲ ಇಲ್ಲಿ.
ಹ್ಮ್ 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 ಅದು ಬಾವಿ ಅಲ್ಲ, ಗುಂಡನ?
ಗುಂಡ ಐತೆ ಸರ್ ಅದು ಮೊದಲು. ಈಗ ಅದನ್ನು ಕಟ್ಟಿ ಅದು ಬರಗಾಲದಾಗ ಕಟ್ಟಿರ್ ಸರ್ ಅದು.
ಹಾ, ಈಗ ಬಾವಿ ಮಾಡ್ಯಾರ ಅದು. ಹಾ
80 80 78 79ದಾಗ ಅದು ಬಾವಿ ಸ್ವಲ್ಪ ಆಗಿತ್ತದು.
ಹ್ಮ್ ಹ್ಮ್
ಅದನ್ನ ಈಗ ಮತ್ತೆ ಈಗ ನಮ್ಮ ಇದ್ರ ಮೇಲೆ ಅದು ಸ್ವಲ್ಪ ಮ್ಯಾಗ್ ಮಾಡಿ ಅದಕ್ಕೆ ಇದು ಮೋಟ್ರ್ ಕೊಡ್ಸೀವಿ ಈಗ.
ಹ್ಮ್ ಹ್ಮ್
ಒಂದು 10-15 ವರ್ಷ ಆಗಿರ್ಬೋದು.
ಹ್ಮ್
ಅಲ್ಲಿಂದೇ ನೀರು ತರೋದು, ಅಲ್ಲಿಂದೇ ಪೂಜೆಗೆ ಬರ್ತದೆ.
ಹ್ಮ್ ಹ್ಮ್
ಅಲ್ಲಿ ಜಾತ್ರೆ ಅಂತ ಹೇಳಿದ್ವಲ್ಲ ನಿಮಗೆ,
ಹೌದು. ಈಗ ನಾವು ಹೇಳೋದಂದ್ರ ಸರ, ಈ ಶಕ್ತಿಪೀಠ ಈಗ ಕಲ್ಲಲ್ಲಿ ಉದ್ಭವ ಆಗಿರ್ತಕ್ಕಂಥ ದೇವಿ ಇಲ್ಲಿದ್ದಾರೆ ಇದ್ದಾಗ ಆವಾಗಿನ ಕಾಲದಾಗ ಯಾವ ರೀತಿ ಅಂದ್ರೆ ಈ ಊರಿತ್ತ ಬಾಜು?
ಊರಿತ್ತು ಸರ್.
ಹಾ
ಇದು ರಾಜರು ಆಳ್ತಕ್ಕಂಥ ಸಾಮಂತ ಅರಸರ ಊರಿದು.
ಹಾ
ಇತಿಹಾಸ ಪ್ರಕಾರ ನೋಡ್ಬೇಕಾದ್ರೆ ಇಲ್ಲಿ ಅರಳು ಮುನ್ನೂರು ಅಂತೇಳಿ ಆನೇಶ್ವರ ಮತ್ತು ಲೋಕೇಶ್ವರ ಅಂತಕ್ಕಂಥ ಇಬ್ಬರು ಅಣ್ಣ ತಮ್ಮರು ಆಳ್ತಿದ್ರು ಅಂತಕ್ಕಂಥ ಒಂದು ಇತಿಹಾಸ.
ಹ್ಮ್ ಹ್ಮ್
ಅವ್ರಲಿಂದನೇ ಸುತ್ತಮುತ್ತಲು ಎಲ್ಲ ಲಿಂಗ ಸ್ಥಾಪನೆಗಳಾಗ್ಯಾವ ಸರ್.
ಹ್ಮ್
ಸುಮಾರು ದೇವಸ್ಥಾನಗಳು ನಮ್ಮಲ್ಲಿ.
ಹ್ಮ್
ಅದು ಇತಿಹಾಸದ ಲಿಂಗಗಳು ಸರ್. ಈಗ ನೀವು ನೋಡಿದ್ರೆ ಅಂದ್ರೆ ಅದಂಥ ಲಿಂಗ ಇವತ್ತು ಕೋಟಿ ಕೊಟ್ಟರು ಬರ್ಲಾರ್ದಂಥ ಲಿಂಗಗಳು ಅದಾವ ಸುತ್ತಮುತ್ತ ಅಂತ.
ಹ್ಮ್ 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 ಹ್ಮ್
ಇಲ್ಲಿ ಒಂದು ಇಲ್ಲಿ ಇದು ಮುಕುಡೋಣಿ ಈಶ್ವರ ಅಂತ ಮೇಲೆ ಅಲ್ಲಿಗೆ ಇಲ್ಲಿಗೆ ಒಂದು ಏನೋ ಸಂಬಂಧ ಇರ್ಬೋದು ಅಂತ ನಮ್ಗೆ ಅನಿಸ್ತದೆ ಈಗ ಇದನ್ನೆಲ್ಲ ನೋಡಿದಾಗ.
ಹ್ಮ್ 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 ಹ್ಮ್
ಅಲ್ಲಿ ಈಶ್ವರನ, ಇಲ್ಲಿ ದೇವಿ ಇದ್ದಾಳ, ಆ ಥರ ಒಂದು ಸಂಬಂಧ.
ಓಕೆ. ಹ್ಮ್
ಅದಕ್ಕೆ ಈ ಸುತ್ತಮುತ್ತಲ ನೋಡಿದ್ರು ಕೂಡ ಆ ಈಶ್ವರ ಅವರ ರಾಜರ ಕಾಲದಾಗ ಸ್ಥಾಪನೆ ಮಾಡಿ ಹೋಗಿದ್ರ. ಮತ್ತೆ ನಿಜಾಮರು ಬಂದ್ಮೇಲೆ ಅವರೆಲ್ಲ ಏನೋ ಅವರೆಲ್ಲ ಬದಲಾವಣೆಗಳಾಗ್ಯಾವ. ಆದ್ರೂ ಕೂಡ ಈ ಏನು ದೇವಸ್ಥಾನಗಳವ ಅಷ್ಟೆಲ್ಲ ಲಿಂಗಗಳು ಹಂಗೇನೆ ಅವ ನಮ್ಮೂರಾಗ.
ಹ್ಮ್ ಹ್ಮ್ ಹ್ಮ್
ಒಂದು ಬೌದ್ಧ ಜೈನ ಮಂದಿರ ಅದಲ್ಲಿ ನಮ್ಮಲ್ಲಿ, ಅಲ್ಲಿ ಕೂಡ ಸುಮಾರು ಮಂದಿರ ಮೂರ್ತಿಗಳಿದ್ವು.
ಹ್ಮ್ ಹ್ಮ್
ಎಲ್ಲ ತಿಳಿಲಾರದ ಜನ ಏನು ಮಾಡ್ಯಾರ ಅಂದ್ರೆ ಎಲ್ಲ ಧ್ವಂಸ ಮಾಡಿಬಿಟ್ರು.
ಹೌದು ಹೌದು.
ಏನ್ ಸರ್ ವಿಶೇಷ ಈ ದೇವಾಲಯದ? ಬರ್ರಿ ನಾವು.
ಈ ದೇವಾಲಯ ವಿಶೇಷ ನೋಡಿ ಸರ್, ಇದು ನಾವು ಇಷ್ಟಾರ್ಥ ಸಿದ್ಧಿ ಪ್ರಾಪ್ತಿರಸ್ತು ಅಂತ ಏನಂತೀವಿ, ಅದನ್ನ ನಾವು ಮನಸ್ಸಿನಲ್ಲಿ ಏನು ಬೇಡ್ಕೊಂಡಿವಿ ಅಂದ್ರೆ ಅದನ್ನೆಲ್ಲ ನೀಡ್ತಕ್ಕಂಥ ದೇವಿ ಅಂತೇಳಿ ಇವತ್ತು ಲಕ್ಷಾನುಗಟ್ಟಲೆ ಭಕ್ತರು ಬರ್ತಾರೆ.
ಹ್ಮ್ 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 ಓಕೆ.
3 ವರ್ಷಕ್ಕೊಮ್ಮೆ ಜಾತ್ರೆ ಆದರೂ ಕೂಡ ಈಗ ಸರಿಸುಮಾರು ಏನಪ್ಪ ಅಂದ್ರೆ ಒಂದು 15-20 ವರ್ಷದಿಂದ ಏನು ಟ್ರಾನ್ಸ್ಪೋರ್ಟೇಷನ್ ಇವೆಲ್ಲ ಏನು ಜಾಸ್ತಿ ಆಗ್ಯಾವ, ಸಾಕಷ್ಟು ಭಕ್ತರು ಬರ್ತಾ ಇದ್ರು.
ಹ್ಮ್ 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 ಹ್ಮ್
ಈಗ ಅವಾಗಿನಕ್ಕಿಂತಲೂ ಹೆಚ್ಚಿಗೆ ಆಗೈತೆ ಸರ್.
ಎಲ್ಲೆಲ್ಲಿಂದ ಬರ್ತಾರೆ ಸರ್ ಭಕ್ತರು ಇಲ್ಲಿಗೆ?
ಇಲ್ಲಿ ನೋಡಿ ಸರ್, ಮಹಾರಾಷ್ಟ್ರದಿಂದ ಬರ್ತಾರ.
ಹಾಂ
ನಮ್ಮ ಕರ್ನಾಟಕದಾದ್ಯಂತ ಏನಪ್ಪ ಅಂದ್ರೆ ಹೈದರಾಬಾದ್ ಕರ್ನಾಟಕ ಆಲ್ಮೋಸ್ಟ್ ಆಲ್ ಎಲ್ಲ ಇಲ್ಲಿ ಬರ್ತಾರೆ.
ಹಾಂ
ಬಿಜಾಪುರ ಇದಾಗಿರಲಿ, ಮತ್ತು ಜೇವರ್ಗಿ, ಸಿಂದಗಿ
ಹ್ಮ್ ಹಾಂ
ಜನ ಬರ್ತದೆ.
ಎಲ್ಲ ಸುತ್ತಮುತ್ತಲು ಕರ್ನಾಟಕದಂತಂತರೂ ಆಲ್ಮೋಸ್ಟ್ ಆಲ್ ಬರ್ತಾರೆ.
ಹಾಂ
ಇಲ್ಲಿ ಸುತ್ತಮುತ್ತ ಹೈದರಾಬಾದು, ಬಾಂಬೆ, ಹೈದರಾಬಾದ್ ಆಯಿತು.
ಓಕೆ. ಹ್ಮ್
ಇಲ್ಲಿ ನಮ್ಮ ಗೋರ್ಮಾಟಿ ಜನ ಅವರೆಲ್ಲ ಆಲ್ಮೋಸ್ಟ್ ಆಲ್ ಈಗ ಬಾಂಬೆನೇ ಸೆಟ್ಲ್ ಆದ್ರು, ಬಂಜಾರ ಸಮಾಜ ಅವರೆಲ್ಲ ಹೆಚ್ಚಾಗಿ ಹೆಚ್ಚಾಗಿ ನಡ್ಕೊಂತಾರೆ ಇಲ್ಲಿ.
ಹಾಂ ಬಂಜಾರ ಸಮಾಜದವರು. ಓಕೆ. ಹ್ಮ್ ಈ ಬಾಂಬೆ ಆ ಕಡೆಯಿಂದ ಎಲ್ಲ ಬರ್ತಾರೆ ಸರ್ ಭಕ್ತರು?
ಹಾಂ, ಬರ್ತಾರೆ.
ಅಂದ್ರೆ ಏನು ಇಲ್ಲಿಂದ ಹೋದವ್ರ ಏನು ಅಲ್ಲಿಂದ ಬೇರೆಯವರ?
ಇಲ್ಲಿಂದ ಹೋದವರು ಎಷ್ಟೋ ಇರ್ಬೋದು, ಬಟ್ ಈ ಇಷ್ಟ ಅಲ್ಲೇ ಸೆಟ್ಲ್ ಆಗಿರೋ ಈಗ ಕೆಲವು ಜನ ಅಲ್ಲಿ ಕೂಡ ಅವರು ಬರ್ತಾರೆ.
ಹ್ಮ್ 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 ಏನೇನು ನಡೀತದೆ ಸರ್ ಈ ದೇವಾಲಯದಾಗ ಅಂದ್ರ ಈ ಜಾತ್ರೆ ಟೈಮ್ನಾಗ?
ಜಾತ್ರೆ ಟೈಮ್ ನೋಡಿ ಸರ್, ಸೋಮವಾರ ಮೆರವಣಿಗೆ ನಡೀತದೆ ಸರ್.
ಹ್ಮ್
ಇಲ್ಲಿಂದ ಬಜಾರ್ ಕಟ್ಟಿ ಅಂತದಲ್ಲಿ ಅಲ್ಲಿ ಗೌಡ್ರ ಮನೆಯಿಂದ ಕಳಸ ಹೋಗ್ತದೆ.
ಹ್ಮ್
ಅಲ್ಲಿ ಅವು ಮೂರ್ತಿಗಳು ಸ್ಥಾಪನೆ ರಾಯರ ಅವರು ರಿಯಲ್ ನೇಮ್ ಏನಾದ್ರು ಗೊತ್ತಿಲ್ಲ, ಅವ್ರು ಏನೋ ಒಂದು ಗೌಡ್ರ ಮನೆಗೆ ಸಂಬಂಧಪಟ್ಟವರೇ ಆಗಿರ್ಬೋದು, ಅವ್ರಿಂದನೇ ಜಾತ್ರೆ ಪ್ರಾರಂಭ ಆಗ್ಯದ ಅಂತ ಅನಿಸ್ತದೆ ನಮಗೆ ಇತಿಹಾಸ ಪ್ರಕಾರ.
ಹ್ಮ್ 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 ಹ್ಮ್
ಅವರು ತಂದು ಅವತ್ತು ಸೋಮವಾರ ದಿನ ಸಾಯಂಕಾಲ ತಂದು ಅಲ್ಲಿ ಇಟ್ಬಿಡ್ತೀವಿ ಇಲ್ಲಿ.
ಹ್ಮ್
ಅದು ಮಂಗಳವಾರ ಮುಂಜಾನೆ ಎಲ್ಲ ಅಲ್ಲೇ ರೆಡಿ ಮಾಡ್ಕೊಂಡ್ ಬಂದಿರ್ತಾರೆ, ಮೂರ್ತಿ ಎಲ್ಲ ರೆಡಿನೇ ಇರ್ತಾವೆ.
ಹ್ಮ್ ಹ್ಮ್
ಅವತ್ತೇ ಕಟ್ಟಿಗೆ ತರ್ಬೇಕು ಸರ್ ಗುಡ್ಡಕ್ಕೆ ಹೋಗಿ, ಅವತ್ತೇ ತರಬೇಕು, ಅವತ್ತೇ ಕೆತ್ತಬೇಕು, ಅವತ್ತೇ ಎಲ್ಲ ಮೂರ್ತಿ ಹೆಣ್ಣು ಒಂದು ಹೆಣ್ಣು ಒಂದು ಗಂಡು, ಅವಕ್ಕೆಲ್ಲ ಸೀರೆ ಎಲ್ಲ ಏನೇನು ಮಾಡ್ಬೇಕು, ಲಗ್ನ ಮಾಡಿಸೋದು ಎಲ್ಲ ಅಲ್ಲೇ ಆಗಿ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್
ಒಂದು ವರ್ಷ ಏನಪ್ಪ ಅಂದ್ರೆ ಮನುಷ್ಯರು ಹತ್ಕೊಂಡ್ ಬರ್ತಾರೆ, ಒಂದು ವರ್ಷ ಏನಂದ್ರೆ ಬಂಡಿ ಮೇಲೆ
ಹ್ಮ್
ತೋರಿ ಮತ್ತು ಏಟಾದ
ತೊಗೊಂಡು.
ಏನ್ ಹೇಳ್ತಾರೆ ಸರ್ ಈಗ ಯಾವ ರೀತಿ ಉದ್ಭವ ಆದ್ರು ಅಮ್ಮವ್ರು ಇಲ್ಲಿ ಅಂತಕ್ಕಂಥದ್ರ ಬಗ್ಗೆ ಏನಾದ್ರು ಇತ್ತಂದ್ರೆ?
ಮಾತಾಡ್ತೀನಿ, ರೊಕ್ಕ ಹಾಕ್ತೀನಿ.
ಆ ನೆಲೆಸಿದ ಪ್ರಕಾರ ಸರ್, ಆ ದೇವಿ ಮೂಲತಃ ಬ್ರಾಹ್ಮಣರ ಮಗಳಂತ ಹೇಳ್ತಾರೆ,
ಇಲ್ಲ ತಗೋರಿ, ಮತ್ತೆ ಬೇಕಲ್ಲ ಮತ್ತೆ. ತಗೋರಿ ಮಾವ, ತಗೋರಿ, ರೊಕ್ಕ ಹಾಕ್ತೀನಿ. ಹಾಂ, ಮುಗಿಸಿ ಮಾತಾಡ್ತೀನಿ 5 ನಿಮಿಷ.
ಹ್ಮ್
ಆರರ ಮಗಳಂತ ಹೇಳ್ತಾರೆ.
ಹ್ಮ್
ಅದಕ್ಕಾಗಿ ಆ ದೇವಿ ಎಷ್ಟೇ ಒಳಗಿದ್ರು ಕೂಡ ಆಕೆಗೆ ಯಾವ ಇದು ಮಾಂಸದ ನೈವೇದ್ಯ ನಡೆಯೋದಿಲ್ಲ.
ಓಕೆ. ಹಾಂ ಹಾಂ
ನಾವು ಮಾಂಸದ ನೈವೇದ್ಯ ಏನು ಮಾಡಿದ್ರು ಕೂಡ ಇಲ್ಲಿ ಮಹಾತಂಗಿ ಅಂತೇಳಿ ಗುಡಿ ಅದು ಎದುರುಗಡೆ, ಆ ಮಹಾತಂಗಿಗೆ ನಾವು ಅರ್ಪಿಸೋದು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಒಳಗೆ ಯಾವುದೂ ನಡೆಯೋದಿಲ್ಲ.
ಓಕೆ.
ಪ್ಯೂರ್ ಸಸ್ಯಾಹಾರಿ ದೇವಿ.
ಹ್ಮ್ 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 ಹ್ಮ್
ಆದ್ರೆ ಅದು ಕೋಲಿ ಸಮಾಜದವರು ಅವ್ರಿಗೆ ಪೂಜೆ ಕೊಟ್ಟಾರ ಹಿಂದಕ್ಕೆ.
ಹ್ಮ್ ಹ್ಮ್
ಅದು ಯಾಕೆ ಕೊಟ್ರಂತ ಅದಕ್ಕೆ ಅದ್ರ ಬಗ್ಗೆ ಖಚಿತ ಮಾಹಿತಿ ನಮಗೂ ಇಲ್ಲ.
ಓಕೆ. ಹ್ಮ್
ಮಾಡಿದ್ರು, ಬಟ್ ಇಲ್ಲಿ ಇದು ಕೊಟ್ಟಿಲ್ಲ ಅವ್ರಿಗೆ. ಅಲ್ಲಿ ಊರಂದೊಡ್ಡಿ ಅಂತ ಅದಲ್ಲ, ಅಲ್ಲಿ ಅವ್ರ ಮಠ ಈಗಲೂ ಅದು.
ಹ್ಮ್ ಅಲ್ಲಿ ತಪಸ್ ಮಾಡ್ಯಾರ್ರಿ ಯಾರು? ರಾಜ ಅವಧೂತ ಮಹಾರಾಜರು.
ಹಾಂ ಹಾಂ ಹೌದು ಹೌದು ಅಂತೇಳಿ ನಿರಂಕಾರಿ ಅವು ಸನ್ಯಾಸಿ ಅಂಥವ್ರದ್ದು ಕತೆ ಹೇಳ್ತಾರೆ ಅಷ್ಟೇ.
ಹ್ಮ್ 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 ಹ್ಮ್
ಅವರಿಗೆ ಆದ್ರೂ ಕೂಡ ಅಲ್ಲಿ ಇಲ್ಲಿ ನೆಲೆಸ್ಕೊಟ್ಟಿಲ್ಲ ಅಂತೇಳಿ ಆ ಊರಾಗ ಹೋಗಿ ನೆಲೆಸ್ಯಾನ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಸುತ್ತಮುತ್ತಲು ಯಾರಿಗೂ ನೆಲೆಸ್ಕೊಡ್ತಕ್ಕಂಥ ಇತಿಹಾಸ ಇಲ್ಲ ಸರ್.
ನೋಡಪ್ಪ, ಏನೋ ಒಂದು ಸಿಟಿ ಒಳಗದ ಗುಡಿ ಅಥವಾ ಓದ್ತಾ ಬರ್ತಾ ದಾರ್ಯಾಗ ಆ ಟೈಪ್, ಬಟ್ ಇದು ಸಪ್ರೇಟ್ ಆಗಿ ಪೂರ ಸುತ್ತಮುತ್ತ ಕಾಡು, ಬಹಳಷ್ಟು ಗುಡ್ಡ ಬೆಟ್ಟಗಳು ಅವ್ರಿ.
ಇದೆಲ್ಲ ಸುತ್ತ ಹಿಂದೆ ಗುಡ್ಡನೇ ಸರ್.
ಇಲ್ಲಿನೂ ಗುಡ್ಡ ಅದ, ಬರೀ ಕಲ್ಲಿನ ಗುಡ್ಡಗಳು ಜಾಸ್ತಿ ಅವ. ಇಷ್ಟು ಒಳಗ್ನು ಭಕ್ತರು ಬರ್ಲಿಕ್ಕೆ ಕಾರಣ ಏನು? ಏನ್ ಯಾವ ರೀತಿ ಪವಾಡ ಈ ತಾಯಿ ಮಾಡಿಸ್ಕೊಟ್ಳ ಇಲ್ಲಿ ಈ ಕ್ಷೇತ್ರದಾಗ?
ಅದೇ ಹೇಳಿದ್ರಲ್ಲ ಸರ್, ಈಗ ನಾವು ಹೇಳೋದೇನು ಸರ್, ಒಂದು ಆಗಿನ ಪೂಜಾರಿಗಳ ನಂಬಿಕೆ.
ಹ್ಮ್
ಇಲ್ಲಿ ಯಾರೋ ಒಬ್ಬ ಸುಮಾರು ಈಗ ಬಂಕಲಿನಿಂದ ಕೆಲವು ಗೌಡ್ರು, ಒಬ್ಬರು ಗೌಡ್ರು ಅಂತ ಬರ್ತಾರೆ, ಯಾರು ರೆಡ್ಡಿ ಅವರು, ಅವ್ರ ಹೆಸರು ಅಷ್ಟು ಇಲ್ಲ.
ಹ್ಮ್ ಹ್ಮ್
ಅವರು ಒಂದು ಸಾರಿ ಬಂದಿದ್ರಂತ ಅವರು ಇಲ್ಲಿಗೆ ಬಂದಾಗ ಇಲ್ಲಿ ಅವ್ರಿಗೆ ಏನೋ ಒಂದು ಜ್ಞಾನೋದಯ ಆಗಿ ಮಕ್ಕಳಿದ್ದಿಲ್ಲ ಅಂತ ಅವ್ರ ತಲೆ ತಲಾಂತರ ಅವ್ರಿಗೆ.
ಹ್ಮ್ ಹ್ಮ್
ಆ ಸಂದರ್ಭದಾಗ ಅವ್ರಿಗೆ ಏನೋ ಒಂದು ಗೊತ್ತಾಗಿ ಹೊಳಿ ಯಾವ್ದ್ರಿ ಇದು, ಕಡಬೂರು ಹೊಳಿ ಅಂತ ಬರ್ತದೆ ಸರ್.
ಹ್ಮ್ ಹ್ಮ್
ಆ ಕಡಬೂರು ಹೊಳೆಯಿಂದ ಎಷ್ಟೋ ದಿವಸ ಪೂಜೆ ಮಾಡಿದ್ನಂತ ಅವ್ನು, ಎಷ್ಟೋ ವರ್ಷ
ಹ್ಮ್
ರಾತ್ರಿನೇ ತಂದು ರಾತ್ರಿನೇ ಪೂಜೆ ಮಾಡಿ ಹೋಗ್ಬೇಕಂತ.
ಹ್ಮ್
ಯಾರಿಗೂ ಗೊತ್ತಿದ್ದಿಲ್ಲ ಅಂತ ಊರಾಗ.
ಓಕೆ, ರಾತ್ರಿಗೆ ನೀರು ತೊಗೊಂಬರ್ಬೇಕು.
ಇಲ್ಲಿನವರಿಗೆ ರಾತ್ರಿನೇ ತರೋದು, ರಾತ್ರಿನೇ ಪೂಜೆ ಮಾಡಿ ಹೋಗ್ತಿದ್ನಂತ್ರಿ.
ಹಾ
ಈಗ ಅವರು ಬಂಕ್ಲಿದಾಗ ಅವ್ರಿಗೆ ಸಂತಾನ ಆಗ್ಯಾವ, ಒಳ್ಳೇದಾಗ್ಯದ ಅವ್ರಿಗೆ.
ಓಕೆ.
ಕಾಶಮ್ಮ ಅಂತೇಳಿ ಆ ಹೆಣ್ಮಗಳಿಗೆ ಸ್ವಲ್ಪ ಏನೋ ಆಕಿ ಹೇಳ್ತಿದ್ರಂತ ಜನಗಳು, ಆಕಿ ಏನೋ ಆಕಿಗೆ ಸ್ವಪ್ನದಾಗ ಬಂದು ಹೇಳಿದಾಗ ಆ ಆಕಿ ಹೇಳಿದಂಥ ಮಾತುಗಳು ನಿಜ ಆಗ್ತೀವಿ ಅಂತ ಅನ್ನೋದು ಒಂದು ಇತಿಹಾಸ.
ಹ್ಮ್ ಹ್ಮ್ ಆ ಪ್ರತೀತಿ ಒಂದು.
ಕಾಶಮ್ಮ ಕರೆಪ್ಪ ಬೂನಿ ಅಂತಾರೆ ಅವ್ರಿಗೆ.
ಹ್ಮ್ ಹ್ಮ್ ಹಾಂ ರೀ.
ಇವ್ರು ಬೂನಿ ಮನೆ ತಂದವ್ರಿಗೆ ಪೂಜೆ ಸರ್.
ಹ್ಮ್
ಅದೇನು ಪ್ಲೇಗ್ ಬರ್ತಿತ್ತಲ್ಲ ಅವಾಗ, ಆ ಪ್ಲೇಗ್ ಬಂದಂಥ ಸಂದರ್ಭದಾಗ ಇದು ಅವ್ರು ಹೇಳಿದ್ರಂತ, ನೀವು ಏನಪ್ಪ ಅಂದ್ರೆ ಇವ್ರು ಮುತ್ತವ್ರು ದ್ಯಾವಪ್ಪ ತಂದೆ ಬಸಪ್ಪ ಗಮಗು ಅಂತೇಳಿ ಇವರು ಏನೇನು ಹೇಳ್ಯಾರೆಲ್ಲ ಪವಾಡ ನಿಜ.
ಹ್ಮ್ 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 ಹ್ಮ್
ಆಗಿನ ಮಂದಿ ನಿಜ ಆಗ್ಯಾರ. ನಿಜ ಆದರೆ ಇವತ್ತಿನ ತನಕ ಅದು ಕಂಟಿನ್ಯೂ ಮಾಡ್ಕೊತಾನೆ ಬಂದೀವಿ.
ಹ್ಮ್
ಅವ್ರು ಹೇಳಿದ್ರಂತ ಇದು ನಿಂದಿರ್ಬೇಕಾದ್ರೆ ನಾ ಹೇಳ್ದಂಗೆ ಮಾಡ್ರಿ ಅಂತ.
ಹ್ಮ್ ಹ್ಮ್
ಪ್ರತಿ ವರ್ಷ ನೀವು ಏನಪ್ಪ ದೀಪಾವಳಿ ಮುಂದೆ 5 ಮಂದಿ ಪತ್ರೋಳಿಗೆ ಎತ್ತರಿ, ಇದೆಲ್ಲ ಇವತ್ತೇ ನಿಂದಿರ್ತದ, ಅದು ಏನು ಬರ್ತದ ನಾನು ನೋಡ್ಕೋತೀನಿ ಅಂತೇಳಿ ನಾನು ಕುಂಡಿ ಹುಡುಕಿನ ನಂದು ಏನಪ್ಪ ಅಂದ್ರೆ ಈ ಥರ ನಾನು ಹುಡುಕಿನ ಕಂಬಳಿನೇ ಕೊಡ್ತೀನಿ ಅಂತ ಅವ್ರು ಎಂದ ಅದು ವಚನ ಕೊಟ್ಟರೆ ಅವ್ರ ಮನ್ಯಾಗ ಒಬ್ರು ಅವ್ರ ಮಿಸ್ಸಸ್ ತೀರ್ಕೊಂಡು ಅವರು ಒಂದು ತ್ಯಾಗ ಮಾಡಿ ಈ ಊರನ್ನ ಉಳಿಸ್ಯಾರ ಅಂತ ಒಂದು ಇತಿಹಾಸ.
ಹ್ಮ್ ಹೋ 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 ಹೋ.
ಯಾವಪ್ಪ ಬಸಪ್ಪ ಗಮಗು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ 5 ಪತ್ರೊಳಗೆ ಚಾಲು ಆಗಿದ್ದು ಇವತ್ತಿನ ದಿವಸ ಏನಪ್ಪ ಅಂದ್ರೆ ಸರಿ ಸುಮಾರು 6-6.5 ಕ್ವಿಂಟಲ್ ಮಾಡ್ತೀವಿ ಸರ್ ನಾವು.
ಹೌದಾ?
ಸಜ್ಜಕ್ಕೆ 6.5 ಕ್ವಿಂಟಲ್, ಅನ್ನ 6.5 ಕ್ವಿಂಟಲ್ ಪ್ರತಿ ಬರ್ತದೆ.
ಹ್ಮ್
ನೆಕ್ಸ್ಟ್ 29th ಅದೀಗ ದೀಪಾವಳಿ ಮುಂದೆ, ದೀಪಾವಳಿನ ಒಂದು ವಾರ ಇರ್ತದೆ, ಕಾಣ್ ಮಾಡ್ತೀವಿ ಸರ್ ಮಹಾಪ್ರಸಾದ್.
ಏನು ಹ್ಮ್ ಕಾಂಡ ಕಾಂಡ. ಹ್ಮ್ ಹ್ಮ್ ಹ್ಮ್
ಪುರಾತನ ಕಾಲ ಸರಿ ಸುಮಾರು ಏನಿಲ್ಲಪ್ಪ ಅಂತ ಒಂದು 100 ವರ್ಷದಿಂದ ನಡ್ಕೊಂತ ಬಂದ ಸರ್ ಇದು.
ಹೌದಲ್ರಿ. ಹ್ಮ್ ಹ್ಮ್ ಈ ಅಂದಾಜು ಎಷ್ಟು ವರ್ಷದ ಇತಿಹಾಸ ಈ ದೇವಾಲಯಕ್ಕೆ ಇರ್ಬೋದು ಸರ್, ಅಥವಾ ತಾಯಿ ಮೂರ್ತಿಗಿರ್ಬೋದು?
ನಾವು ಅಂತೀವಲ್ಲ ಸರ್, ಅದಕ್ಕೆ ಇತಿಹಾಸ ಕೇಳಕ್ಕೆ ಹೋದ್ರೆ ಅದಕ್ಕೆ ನೋ ಲಿಮಿಟ್ ಅಂದಂಗೆ.
ಹ್ಮ್ ಹ್ಮ್
ಆ ದೇವಿದು ಕ್ಯಾಲೆಂಡರ್ ಇಲ್ಲ.
ಹ್ಮ್
ಇಲ್ಲಿ ಮಾನವ ಸಂತತಿ ಚಾಲು ಆಗಿದೆ ಈ ಊರಾಗ, ಈ ಸುತ್ತಮುತ್ತಲು ಆ ಮಾನವ ಸಂತತಿನಿಂದ ಪೂಜೆ ಆ ದೇವಿ ಚಾಲು ಆಗಗಳಂತ ಅಷ್ಟೇ ಡೆವಲಪ್ಮೆಂಟ್ ಆಗಿದ್ದಿಲ್ಲ.
ಹ್ಮ್ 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 ಹ್ಮ್
ಬಟ್ ಯಾರಿಗೋ ತಿಳಿದು ಅದೆಲ್ಲ ಬಯಲು ಮಾಡಿ ಏನು ಅಥವಾ ಇಲ್ಲಿ ಕುರಿ ಕಾಯೋರು ಅಥವಾ ದನ ಕಾಯೋರು ಬಂದು ನೋಡಿದಾಗ ಅದು ಕಂಡಾಗ ಅದನ್ನೆಲ್ಲ ಸುತ್ತಮುತ್ತ ಬಯಲು ಮಾಡಿ ಅದಕ್ಕೆ ಜಸ್ಟ್ ಅವಾಗ ಏನಪ್ಪ ಅಂತಂದ್ರೆ ಒಂದು ಕಬ್ಬಿಣದ ಭೀಮಗಳು ಹಾಕಿ ನೆರಳು ಮಾಡಿ ಪೂಜೆ ಮಾಡ್ಕೋತ ಬಂದಾರೆ.
ಹ್ಮ್ ಹ್ಮ್ ಹ್ಮ್
ನೀವು ಎಲ್ಲ ಕಡೆ ಕಟದ ಮೂರ್ತಿಗಳು ಹೆಂಗದಲ್ಲ ಸರ್, ಅದಕ್ಕಿಂತಲೂ ಭಾರಿ ನೈಸ್ ಕಾಣತಕ್ಕಂಥ ಉಳಿ ಹಚ್ಚಲಾರದ ದೇವಿ ಅಂತಂತಾರೆ ಇದು.
ಹ್ಮ್ ಹ್ಮ್ ಹಾ ಹಾ
ಅಂದ್ರೇನು ಯಾವುದೇ ಕಟಿಲಾರದ ಮೂರ್ತಿ ಉದ್ಭವ ಅಂತ.
ಓಕೆ. ಈಗ ನಾವು ನೋಡ್ತಕ್ಕಂಥ ಮೂರ್ತಿನೇ ಇದು ಕಟಿಲಾರದ ಮೂರ್ತಿ ಅಂತ.
ಹಾಂ ಸರ್,
ಇದೇನು ಮಲಗಂಬ ಅಂತ ನಾವು ಕರಿತೀವಿ.
ದುರ್ಗಮ್ಮ ಇದು ಮಾಲ್ಗಮ್ಮ ಸರ್.
ಹಾ, ಮಾಲ್ಗಂಬ ಇದು ಹಳೀದು ಅವಾಗಿಂದು.
ಅವಾಗಿಂದ ಯಾವಾಗ ಸ್ಥಾಪನೆ ಆಗದದು ನೆಲಕ್ಕೆ.
ಹ್ಮ್ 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 ಹ್ಮ್
ಇದೇನಾ ಸರ್ ಇದು? ಈ ಪಕ್ಕಕ್ಕೂ ಗುಂಡ, ಈ ಕಡೆ ಗುಂಡ, ಮುಂದೂ ಗುಂಡ, ಮ್ಯಾಲೂ ಕೂಡ ಅದೇ ಛಾವಣಿ ಇಲ್ಲ ಏನಿಲ್ಲ ಸರ್.
ಹಾ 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 ಹೌದು, ಇದು ಪೂರ್ತಿ ಕಂಪ್ಲೀಟ್.
ಹಾಂ ಅಷ್ಟೇ ರೀ, ಫಸ್ಟ್ ಇದ್ದದ್ದು.
ಹಾ ಹಾ, ಸುತ್ತ ಕಲ್ಲದ್ರಿ,
ಹಿಂದದ ಬೆನ್ನಿಗೆ ಗುಂಡೆ.
ಹ್ಞೂ
ಇಲ್ಲಿನೂ ಕಲ್ಲು ಅಲ್ಲಿನೂ ಕಲ್ಲು. ಆಮೇಲೆ ಯಾವ ರೀತಿ ಸರ್ ಈಗ ಮೂರ್ತಿ ಅಂತೂ ನೋಡಿದ್ರೆ ಕೆತ್ತಿದ ಆಕಾರದ ರೀತಿನೇ ಮೂಡಿ ಬಂದದ. ಹಾ
ಹಾಂ ಅಷ್ಟೇ. ಅದು ಮೂರ್ತಿಗೆ ಯಾರು ಕೈ ಮುಟ್ಟಿಲ್ಲ, ಅದಕ್ಕೆ ಯಾರು ಕೆತ್ತಿಲ್ಲ ಅಂತಕ್ಕಂಥ ಒಂದು ಇತಿಹಾಸ ನಮಗೆ ತಿಳಿದ ಮಟ್ಟಿಗೆ.
ಹ್ಮ್ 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 ಹ್ಮ್
ಅದು ಬಂಡಿನೇ ಅದ್ರ ಹಿಂದ್ ಬಂಡಿಗೆ
ಬಂಡಿ ಸರ್
ಹೌದು ಹೌದು.
ಬಂಡಿ ಕಾಣದ್ರಿ ಇಲ್ಲಿ ಬಾಜು ಬಂಡಿ ಸುರ ಇಟ್ಕಡೆ ಬಂಡಿನೇ ಕಾಣದ ಪೂರಾ ಅಲ್ಲಿಂದ ಇಲ್ಲಿಗೆ ಬಂಡಿನೇ.
ಹ್ಮ್ ಹೌದ್ರಿ.
ಅದಾದಮೇಲೆ ಮುಂದೆಲ್ಲ ಇದು ಆರ್ಟಿಫಿಷಿಯಲ್ ಗಾಡಿ ಕಟ್ಕೊಂಡು ಸಿಟಿ ಕಲ್ಲಿಂದ ಕಟ್ಟದ ಅವಾಗ 82, 83ದಾಗ.
ಹ್ಮ್ ಹ್ಮ್ ಹಾ ಹಾ ಇಲ್ಲಿ ದಿನನಿತ್ಯ ಪೂಜೆ ಏನೇನು ನಡೀತಾವ ಸರ್?
ದಿನನಿತ್ಯ ಮುಂಜಾನೆ ಬೆಳಗ್ಗೆ 5 ಗಂಟೆಗೆ ಪೂಜೆ ಸರ್, ಮತ್ತು ಸಾಯಂಕಾಲ 5 ಗಂಟೆ.
ಹ್ಮ್ ಯಾರು ಪೂಜಾರಿ ಅವ್ರು ಯಾರು ಇಲ್ಲಿ?
ಇವ್ರಿ ಇದೊಂದು ಪೂಜಾರಿ ಪದ್ಧತಿ ಒಂದು ಸರ್.
ಹಾ, ನೀವೇ ರೀ? ಹಾ, ಬರ್ರಿ.
ಪರ್ಮನೆಂಟ್ ಪೂಜಾರಿ ಮೊದಲು ಅದೇ ಕರೆಪ್ಪ ಅವ್ರ ತಂದೆ ಹೆಸರೇನು ಅಷ್ಟು ನಮ್ಗೆ ಇದಿಲ್ಲ, ಬಟ್ ಕರೆಪ್ಪ ಅವರೇ ಮೊದಲಿನ ನಮ್ಮ ತಿಳಿದ ಪಟ್ಟಿಗೆ ಅವ್ರ ಮುತ್ತಾತ ಅವರು ಇರ್ಬೋದು ಮೊದಲ.
ಹ್ಮ್ ಓಕೆ. ಹ್ಮ್ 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 ಓಕೆ.
ಇವರು ಅಲ್ಲಿ ಎರಡು ಸೇಮ್ ಪೂಜಾರಿಗಳು ಇವರು.
ಈಗ ಈಗ ಇವತ್ತು ಇಲ್ಲಿ ಇವರು ಎಷ್ಟು ದಿನ ಮಾಡ್ತಾರೆ ಸರ್ ಪೂಜೆ?
ವರ್ಷ ಒಬ್ರು ಇಲ್ಲಿ ಬರ್ತಾರೆ.
ಇವರು ಇಲ್ಲಿಂದ ಸರ್ ಇದು ಪದ್ಧತಿ ಏನದಂದ್ರೆ ಪ್ರತಿ ನಾಗರ ವರ್ಷ ನಾಗರ ಮಸಿ ದಿವಸ ಪೂಜೆ ಚೇಂಜ್ ಆಗ್ತದೆ ವರ್ಷಗೊಬ್ಬರು.
ಹ್ಮ್ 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 ಎಷ್ಟು ವರ್ಷ ಆಯ್ತು ನೀವು ಮಾಡ್ಲಿಕ್ಕೆ?
ಒಂದೂರು ಇನ್ನ ನಾರಾಮಸ್ಮಿ ಮಾಡೋದು.
ಇಲ್ಲ ಸರ್, ಈಗ ಮೊನ್ನೆ ನಾಗರ
ಹಾ, ಮತ್ತೆ ಚೇಂಜ್ ಆಗ್ತಾರೆ ಇನ್ನೊಬ್ರು.
ನಾರಾಮಸ್ಮಿ. ಹಾಂ, ಮತ್ತೆ ಚೇಂಜ್ ಆಗ
ಪ್ರತಿ ನಾಗರ ಮಸಿ
ಏನ್ ಅನ್ನಿಸ್ತಾರೆ ನಿಮ್ಗೆ ಇಲ್ಲಿ ಪೂಜೆ ಮಾಡ್ಲಿಕ್ಕೆ?
ಏನ್ ಅನಿಸ್ತರಿ, ಅದೇ ಆಯುಷ್ಯ ಮಾಡಿಕಂತ ಮಾಡದ್ರಿ ನಾವು.
ಇಲ್ಲ ರೀ, ಇದನ್ನ ಚಾಲೂ ಮಾಡದ ದೇವಿನ ಪರಿಚಯ ಮಾಡಿದವರೇ ಮೂಲ ಪುರುಷರಂತ ಅನ್ಕೊಂಡಿವಿ ನಾವು.
ಹ್ಮ್ ಇವರು ಹಾ ಹಾ, ಏನ್ ಹೆಸರು ಸರ್ ಇಬ್ರದ್ದು?
ಅದು ನಮಗೆ ಹೆಸರು ಗೊತ್ತಿಲ್ಲ ಸರ್.
ಗೊತ್ತಿಲ್ಲ. ಹಾ ಹಾ ದರಿಪಟ್ರೆ. ಹಾ
ತಲೆ ಮೇಲೆ ಹೊತ್ಕೊಂಡು ಹೋಗೋದು.
ಅದಕ್ಕೆ ಮೀನಿಂಗ್ ಕೇಳಿದ್ರೆ ತಲೆ ಪೇಟ ಅಂದ್ರೆ ಅದು ತಲೆ ಮೇಲೆ ಸುರಂಬರ್ಸೋದು ಪೇಟ ಅಂತ ಈಗಿನ ಕಾಲದಾಗ.
ಹಾ ಹಾ ಹಾ
ಬಟ್ ಇದು
ತಲೆ ಪೇಟೆ ಅಂದ್ರೆ ಬಸ್ ತಲೆ ಮೇಲೆ ಹೊತ್ಕೊಂಡು ಹೋಗೋದು
ಹಾ ಹಾ ಹ್ಮ್ ಓಕೆ.
ಗಂಡ ಹೆಂಡತಿಯವರು ಇವರು ರಥದಾಗೆ ಬರ್ತಾರೆ ಅಲ್ಲಿಂದ. ಇವ್ರಿಗೆ ಒಂದು ವಿಶೇಷ ಗೌರವ. ಇವರು ಮೆರವಣಿಗೆ ಸೋಮವಾರ ಆಗ್ತದ,
ಇದೇ ಸ್ಪೆಷಲ್ ನಂಬಲ್ಲಿ.
ಹ್ಮ್
ಮರುದಿನ ಮಂಗಳವಾರ ದಿವಸ ಏನದಂದ್ರೆ ಪೂಜೆ ದೇವಿದ ಕಾರ್ಯಕ್ರಮ ಚಾಲು.
ಹ್ಮ್ ಹ್ಮ್
ವಿಶೇಷ ವಿಶೇಷ ಪೂಜೆ.
ಇದು ಏನ್ ಮತ್ತೊಂದು ವಿಶೇಷ ಅಂದ್ರೆ ಅವತ್ತೇ ಕಟ್ಟಿಗೆ ತರಬೇಕು, ಹಸಿ ಕಟ್ಟಿಗೆ.
ಹ್ಮ್ ಹ್ಮ್
ಅವತ್ತೇ ಮುಂಜಾನೆ ಬೆಳಿಗ್ಗೆ ಹೋಗ್ಬೇಕು, ಕಟ್ಟಿಗೆ ತರಬೇಕು, ಸಾಯಂಕಾಲ ತನಕ ಇದು ರೆಡಿ ಆಗ್ಬೇಕು.
ರೆಡಿ ಮಾಡೋರು ಯಾರು?
ಬಡಿಗಾರ
ಅದು ಪಂಚಾಳದು ರಾಜಣ್ಣ ಪಂಚಾಳ ಅಂತೇಳಿ ಅಲ್ಲೂರ್ ಕೇದಾಗ ಇರ್ತಾರ ಅವ್ರು, ನಮ್ಮೂರವರೇ ಮೂಲತಃ, ಬಟ್ ಈಗ ಅಲ್ಲೇ ಸೆಟ್ ಆಗ್ಯಾರ ಎದುರಿನ ರಾಜಣ್ಣ ಪಂಚಾಳ ಅಂತ ಹೇಳಿ ಅವರು
ಪಂಚಾಳದವ್ರು. ಹಾ ಹಾ ಹ್ಮ್ ಹ್ಮ್ ಓಕೆ.
ಅವರೇ ಮಾಡ್ತಾರೆ ಸರ್.
ಹ್ಮ್ ಅವಾಗಿಂದ ಅವಾಗ ರೆಡಿ
ಅವರೇ ಮಾಡ್ಬೇಕು. ಹಾಂ
ಅದೇ ಮುಂಜಾನೆ ಮಾಡ್ತಾರೆ, ಮುಂಜಾನೆ ಸಾಯಂಕಾಲ ತನಕ 7 ಗಂಟೆ ಮೆರವಣಿಗೆ
ಮಾಡೋದು ಮತ್ತ ಮೆರವಣಿಗೆ. ಹ್ಮ್
7 ಗಂಟೆ
5 ಗಂಟೆ ಮುಗ್ತದ್ರಿ, 5-6 ಗಂಟೆಗೆ
ಹಾ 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 ಈಗ ಈ ಸೋರ್ಸ್ ನೋಡ್ಲಿಕ್ಕೆ
ಹ್ಞೂ ಸರ್, 7 ಗಂಟೆ ಮೆರವಣಿಗೆ.
ಹಾಂ ಸರ್, ಸೇಮ್ ಸರ್.
ಸರ್, ಮೂರ್ತಿ ಸೇಮ್ ಬರ್ತಾವ, ಏನಾದ್ರು ಚೇಂಜ್ ಆಗ್ತಾವ?
ಚೇಂಜ್ ಅಲ್ಲಿ ಇಟ್ಟಿವಿ ನೋಡ್ರಿ,
ಅದು
ಹಾ
ಅಲ್ಲಿ ಅದಲ್ರಿ. ಇಂಥ ಒಂದು ಗುಡ್ಡದಾಗ ನಾವು ಇಲ್ಲಿ ಹೆಸರು ವಾಸಿ ಪಡ್ಕೋಬೇಕಾದ್ರೆ ಯಾರಿಗೆ ಕೇಳಿದ್ರು ಕೂಡ ಅಲ್ಲೂರ್ ಅಂತಂದಾಗ ದೇವಿ ಹೆಸರೇ ಬರ್ತದೆ.
ಹ್ಮ್ ಈಗ ಇಲ್ಲೂ ಎಲ್ಲ ಪೂರ್ತಿ ಗುಡ್ಡನೇ ಅದ ರೀ.
ಇದನ್ನು ಗುಡ್ಡನೇ ಇತ್ತು.
ಆ ಗುಡ್ಡ ಸರ್ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಗೆ ಕಟ್ಟಿ ದೇವಿ ದೇವಸ್ಥಾನ ಸರ್, ಅಂದ್ರೆ ಮೂಲ ಶಕ್ತಿಪೀಠ ಅಲ್ಲಿ.
ಹ್ಮ್ ಹ್ಮ್ ನಿಮ್ದೊಂದು ಅಲ್ಲೂರು ದೇವಿ ದರ್ಶನಕ್ಕೆ ನಾವು ಬಂದಿದ್ವಿ. ಅತ್ಯಂತ ಮಾರ್ಮಿಕವಾಗಿ ಮತ್ತೆ ಇಲ್ಲಿರ್ತಕ್ಕಂಥ ಪ್ರತಿಯೊಂದು ವಿಷಯವನ್ನ ಇಲ್ಲಿನ ಸೆಕ್ರೆಟರಿ ಅವರು ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿ ನಮಗೆ ಇನ್ನೊಂದು ಅಂದ್ರೆ ಈ ಚಿತ್ತಾಪುರ ತಾಲೂಕಿನ ದರ್ಶನ ಮಾಡುವಲ್ಲಿ ಅತ್ಯಂತ ಪ್ರಮುಖ ಸ್ಥಾನವನ್ನ ವಹಿಸಿರ್ತಕ್ಕಂಥವ್ರು ನಮ್ಮ ಚಿತ್ತಾಪುರ ತಾಲೂಕಿನ ಸಾಹಿತ್ಯ ಮತ್ತು ಪತ್ರಿಕೋದ್ಯಮದ ದೈತ್ಯ ಶಕ್ತಿಗಳು ಅಂತ ಕರಿಬೋದು. ಅದೇ ರೀತಿ ನಮ್ಮ ವೀರೇಂದ್ರ ಕೊಲ್ಲೂರ್ ಅವರು ಸೀನಿಯರ್ ಜರ್ನಲಿಸ್ಟ್ ಅವರು, ಆಮೇಲೆ ನಾಗಯ್ಯ ಸ್ವಾಮಿ ಅಲ್ಲೂರ್ ಅವರು ಸಹ ಸಾಹಿತ್ಯ ಪರಿಷತ್ನಲ್ಲಿ ಬಹಳಷ್ಟು ಕೆಲಸ ಮಾಡಿದ್ದಾರೆ, ಮಾಜಿ ಅಧ್ಯಕ್ಷರು ಕೂಡ, ಈಗ ಪ್ರಸ್ತುತ ಜಾನಪದ ಅಕಾಡೆಮಿಯ ಅಧ್ಯಕ್ಷರು ಕೂಡ ಆಗಿದ್ದಾರೆ. ಅವ್ರಿಗೂ ಕೂಡ ನಾವು ಈ ಒಂದು ನಮ್ಮ ಈ ಎಡಿಷನ್ನಲ್ಲಿ ಸ್ವಾಗತವನ್ನು ಬಯಸ್ತಾ, ಅದೇ ರೀತಿ ಇಲ್ಲಿ ನಮ್ಮ ಗ್ರಾಮದವರು ಸರ್, ತಮ್ಮ ಹೆಸರು? ದ್ಯಾವಪ್ಪ ಅವರಿದ್ದಾರೆ.
ಹಾಂ, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು.
ಸೊ ಅವರ ತಾತ, ಅವರ ಒಂದು ಕುಟುಂಬದ ಜೀವನದಲ್ಲೂ ಸಹ ಇಲ್ಲಿ ನನ್ನ ತಾಯಿ ಒಂದು ಶಕ್ತಿಯನ್ನ ತೋರಿಸಿರ್ತಕ್ಕಂಥದ್ದು. ಸರ್, ತಮ್ಮ ಲೈಫ್ನಲ್ಲಿ ಅಂದ್ರೆ ಈಗ ನಿಮ್ಮ ತಾತವ್ರ ಬಗ್ಗೆ ಹೇಳ್ತಾ ಇದ್ರು.
ಮಳೆ ಅಂದ್ರೆ ಇಕ್ಕಿ ಬೆಳೆ ಇಷ್ಟಿದ್ವು ಅಂತ ಒಣಗಿದ್ವು ಅಂತ ಈಗ ಹೇಳ್ತಾರೆ ಹಿರಿಯರು, ನಾವು ನೋಡಿಲ್ಲ, ನಾವು ಸತ್ಮೇಲೆ ನಾವು ಹುಟ್ಟಿವಿ.
ಹ್ಮ್ ಹ್ಮ್ ಹ್ಮ್
ಮಳೆ ಐತಂತ, ಮಳೆ ಆದ್ಮೇಲೆ ಮುಂದಕ್ಕೆ ಮೆತ್ತಗೆ ಆಗಿತ್ತಂತ, ವಯಸ್ಸು ಏಜ್ ಆಗಿತ್ತಂತ.
ಹ್ಮ್
ಹೆಂಗಪ್ಪ ಮತ್ತು ಮಳೆ ಇಲ್ಲ ಅಂತ ಎಲ್ಲಾರು ಊರಾಗ ದೊಡ್ಡ ದೊಡ್ಡರು ಎಲ್ಲ ತಂದೆ ಅವರು ಎಲ್ಲಾರು ಕಲ್ತು ನಾಲ್ಕು ಮಂದಿ ಕಟ್ಟಿಗೆ ಇಲ್ಲಿ ಕಟ್ಟೆ ಮೈ ಕಟ್ಟಿ ಕುಂತು ಕರೆದ್ರಂತ ಮುದ್ಕೊಂಡು.
ಹ್ಮ್ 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 ಹ್ಮ್
ನೋಡ್ರಪ್ಪ ಅಲ್ಲಿ ತಾಯಿ ಬಲಿಗೆ ಹೋಗ್ಮ್ರಿ, ನಮ್ಮ ಬಲಿ ಎಲ್ಲ ಅಲ್ಲಿ ಹೋಗಿ ದುಡ್ಕೊಂಡ್ ನಡ್ರಿ, ಹೋಗಮ್ರಿ ಕೇಳಮ್ಮ ನಡ್ರಿ ಅಂತ ಅಂದ್ರಂತ.
ಹ್ಮ್
ಆಗಲಕ್ಕಂದ್ರಂತ. ಮತ್ತೆ ಏನೇನು ಮಾಡ್ಬೇಕಪ್ಪ ನೀವು? ಏನಿಲ್ಲ, ಗುಡ್ಡಕ್ಕೆ ಹೋಗಿ ಒಂದು ಮುತ್ತಲ್ದು ಮುಂಜಾನೆ ಮುತ್ತಲು ದೊಡ್ಡ ಕಡ್ಕೊಂಡು ಒಂದು ಮುತ್ತಲ್ದು ಲೊಡ್ಡು ಮಾಡ್ಕೊಂಬರ್ರಿ ಅಂದ.
ಹ್ಮ್ ಹ್ಮ್ ಹಾ, ಮುತ್ತಲ್ ಗಿಡ.
ಮುತ್ತಲ್ದಂದ್ರೆ ಗಿಡ ಇರ್ತದೆ ರೀ, ಮುತ್ತಲ್ ಗಿಡ, ಅದ್ರದ್ದು ಒಂದು ಲೊಡ್ಡು ಮಾಡ್ಕೊಂಬರ್ರಿ ಹೋಗಿಂದ್ರಿ.
ಹ್ಮ್ ಹೂವಿಂದ ಅದು ಗಿಡ. ಹಾ.
ಅದ್ರ ಒಂದು ಲೊಡ್ಡು ತಂಬರಿ ಮುಂಜಾನೆ, ನೀವು ಯಾವಾಗ ಜಳಕ ಮಾಡ್ಕೊಂಡು ಗುಡ್ಡಕ್ಕೆ ಹೋಗ್ರಿ, ಹೋಗಿ ಒಂದು ಲೊಡ್ಡು ತಂಬರಿ.
ಹ್ಮ್
ಹತ್ತನ 8-9ಕ್ಕೆ ನಾನು ಜಳಕ ಮಾಡ್ತೀನಿ, ಹೋಗಂಬ್ರಿ ತಾಯಿ ಬಲಿ ಅಂದ.
ಹ್ಮ್
ಆ ಗುಡಿ ಮೇಲೆ ಹೋದ್ನಂತ ಅಲ್ಲಿ ಕಟ್ಟಿ ಹೋಗಿ ನಮಸ್ಕಾರ ಮಾಡಿ ಅಲ್ಲಿಂದ ಮೆರವಣಿಗೆ ಮಾಡ್ಕೊಂತ ಇಲ್ಲಿ ತಂದ್ರಂತ ಮುದ್ಕೊಂಡು ಎಲ್ಲ ವಯಸ್ಸಾಯ್ತಂತ ಹಿಡ್ಕೊಂಡು ಬಂದ್ರಂತ.
ಹ್ಮ್ ಹ್ಮ್
ದೇವ್ರು ಹೇಳ್ತನಂತ.
ಹ್ಮ್
ಇಲ್ಲಿ ಬಂದು ತಾಯಿ ಬಂದು ಬೇಡಿಕೆ ಅಂತ ಮತ್ತೆ ಏನೇನು ಹೆಂಗೆ ಮಳೆ ಅಂತಂದ್ರೆ ಏನು ಬಿಸಿಲು ಪೂರಾ ಬಿಸಿಲು ಇತ್ತಂತ್ರಿ.
ಹ್ಮ್ ಆ ಕಡೆ ಹೋಗು. ಹ್ಮ್ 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 ಹ್ಮ್
ಬೆಳೆ ಒಣಗಿದ್ವು ಅಂತ ಎಷ್ಟು ಇಟ್ಟಿದ್ವು ಅಂತ ಎಲ್ಲ ಹಿಂದಿನ ಬೆಳೆ ಅಷ್ಟು ಒಣಗಿದ್ವು ಅಂತ. ಬಿಸಿಲು ಏನು ಮಾಡನೇ ಇಲ್ಲ ಅಂತ ಸರ್ ಅಲ್ಲಿ.
ಹ್ಮ್ ಹ್ಮ್
ಈಗಾದ್ರೆ ಹೇಳ್ತಾರೆ ಎಲ್ಲರೂ, ಇದು ಸ್ವಲ್ಪ ಆಯ್ತಂತ ಒಂದು ಇಷ್ಟೇ ಆಡಲ್ಲ.
ಹ್ಮ್
ಆದ್ಮೇಲೆ ಒಂದು ಕುಂಬಾರ ಮನೆಯಿಂದ ಒಂದು ಬಿಂದಿಗೆ ತಂಬರಿ ಕೊಡ, ದೊಡ್ಡ ಮಣ್ಣು ಕೊಡ ಅಂದ.
ಹ್ಮ್
ಆ ಮಣ್ಣು ಕೊಡ ತಂದ್ಗೇಸಿ ಆ ಬಾಯಿನ ತುಂಬ್ಕೊಂಬರಿ ಒಬ್ರು ಅಂದ್ರೆ ತುಂಬ್ಕೊಂಬಂದ್ರ ತುಂಬ್ಕೊಂಬಂದು ಬಲಕ್ಕೆ ಬಾಜು ಮಾಲ್ಗಂಬ ಸರ್.
ಹ್ಮ್ ಹೌದು.
ಆ ಮಾಲ್ಗಂಬದ ಮೇಲೆ ಇಡ್ರಿ ಅಂದ.
ಹ್ಮ್
ಇಡ್ರಿ ಅಂದಂತ ಹೊಡ್ರಿ ಆ ಕೊಡಕ್ಕೆ ಗುಂಡಿಲ್ಲ ಅಂದ.
ಹಾ.
ಬಂದಕ್ಕಿಲ್ಲಿ ಹೊಡ್ರಿ ಅಂದ. ಅಂಜಿದ್ರಂತ ಸರ್ ಯಾರು ಹೊಡ್ಲಕ್ಕ, ನಾವಲ್ಲೇ ನೀವಲ್ಲೇ ಅನ್ಸ ಮತ್ತೆ ದೇವ್ರದಂದು ಅಂಜಾರ ಸರ್.
ಹ್ಮ್ ಹೌದ್ರಿ.
ತಾಯಿದ ಹೆಂಗ್ ಹೊಡಿಯಮ್ಮ ನಾವು ಅಲ್ಲ ಅಂದ್ರಂತ.
ಹ್ಮ್
ಒಬ್ಬ ಯಜಮಾನು ನಂದಪ್ಪ ಯಮನ್ ಅಂತ ಇದ್ದನ್ರಿ ಅಂತ ಇದ್ನಂತ, ಚಲೋ ಇದ್ದಂತ ಮನುಷ್ಯ, ಹಿರಿ ಮನುಷ್ಯ ಅವನ.
ಹ್ಮ್
ನಾ ಹೊಡಿತೀನಿ, ನೀವು ಯಾರು ಹೊಡ್ರಿ, ಹೊಡೆದ್ರಿಂದ ನಾ ಇರ್ತೀನಿ, ಏನಾಗಲ್ಲ ಹೊಡ್ರಿ ನೀವು ಅಂತ ಹೊಡೆದ್ರಂತ.
ಹ್ಮ್ ಹಾ ಹಾ ಹಾ
ಒಂದು ಏಟಿಗೆ ಹೊಡೆದ್ರಂತ. ಹೊಡೆದ್ಮೇಲೆ ಅದೆಲ್ಲ ನುಚ್ಚು ನುಚ್ಚಾಗಿ ಚೂರಾಗಿ ಬಿತ್ತಂತ ಹಿಡಿತದ.
ಹ್ಮ್ ಹ್ಮ್
ಯಾಕಂದ್ರೆ ಹಿಡಿದ ಮೇಲೆ ಈ ಬಾಗಿಲಿಗೆ ಬಂದು ಆ ಬಾಗಿಲಿಗೆ ಎರಡು ಕಡೆಗೆ ಹೋಗಿ ಯಾವ್ದಾರ ಬಂಡ್ರ ಹೊಡೆದ್ನಂತ.
ಹ್ಮ್.
ಹೋಗಿ ಬಿಡ್ರಿ ಮನೆಗೆ ಅಂದ. ಬಿಸಿಲು ಬೆಂಕಿ ಇತ್ತಂತ್ರಿ.
ಹ್ಮ್.
ಬಿಸಿಲು ಅಂದ್ರೆ ಕಾಲು ಸುಡ್ತಂತ ಇಲ್ಲಿ ಹೋಗ್ರಿ ಮನೆಗೆ ಮಳೆ ಬರ್ತದ ಆಯ್ತು ಕೊಟ್ಟಳು ಹೋಗಿ ತಾಯಿ ಅಂದ.
ಹಾ. ಹಾ.
ಅದು ಹೋದ್ರಂತ ಕೆಳಕ್ಕೆ ಅಲ್ಲಿಗೆ ಅಲ್ಲಿಗೆ ಮಾನಿಗೆ ಹಿಡ್ಕೊಂಬಿಟ್ಲಂತ. ಒಡ್ಯದಂದ್ರೆ ಏನ್ರಿ ಮಳೆ ಊರಕ್ ಮುಟ್ಲಾರ್ದ ಅಷ್ಟು ಬಿಸಿಲಿದ್ದು ಸರ್.
ಆಟ ಬಿಸಿಲಿದ್ರು ಮಳೆ ಬಂತು.
ಅಷ್ಟು ಪವರ್ ಸಿಕ್ತಿ ಇಲ್ಲಿ ತಾಯಿ.
ಹಾ.
ಬಂದು ನೀವು ಹೋಗ್ರಿ ಆಯ್ತು ಮಳೆ ಕೊಡ್ತಾಳ ತಾಯಿ ಕೊಟ್ಟಳು ಹೋಗ್ರಿ ಅಂತ. ಏನ್ ವಚನೆ ಪಾಪ ಈ ದೊಡ್ಡ ಮೂರು ದುಡ್ದಾರ ಅವ್ರು.
ಹ್ಮ್.
ಅಲ್ಲಿಗೆ ಹೋಗಿಲ್ಲ ಅಂತ ಮಳೆ ಬಿಡ್ಲಕತ್ತಿರಂತ ಎಲ್ಲ ಹಳ್ಳ ಗಿಳ್ಳ ಹೋಗಿ ಊರಾಗ ನಡ್ಲಿಕ್ ಬರ್ಲಾರ್ದಂಗ ಹಳ್ಳ ಬಂತತ್ರಿ.
ಹ್ಮ್.
ಮತ್ತೆ ಅವತ್ತಿನಿಂದ ಹಂಗೆ ಮಾಡ್ಕೊಂತ ಅವ್ನ ಮತ್ತೆ ಕರ್ಕೊಂಡು ಹೋಗಿ ಮತ್ತೆ.
ಏನ್ರಿ
ಹ್ಮ್ ಹ್ಮ್.
ಮ್ಯಾಲಾದ್ರಿ ಅದು ಅಲ್ಲಿ ಸೇಮ್ ಅಲ್ಮಾರಿ ಇದ್ದಂಗೆ ಅದ್ರಿ, ಗೊತ್ತಾಗಲ್ಲ ನಿಮ್ಗೆ ಅದು ದಾರಿ ಯಾವ್ದಿಲ್ಲ ಅಂತೇಳಿ.
ಹೌದು, ಅಲ್ಲಿ ಚಿಡಿಯವಲ್ಲ. ಹಾ ಹಾ, ಹೌದು.
ವಾಪಸ್ ಬರ್ಬೋದು ನೀವು ದಾರಿ ಇಲ್ಲ ಅಂತ ಆ ಸಿಸ್ಟಮ್ ಮಾಡ್ಯಾರ ಅವಾಗ.
ಈ ಈ ಈ ಈ ಮನೆಗಿಂದ ಹೋಗ್ತಿತ್ತೇನ್ರಿ?
ಹಾ, ಈ ಮನ್ಯಾಗ ಈಗನೂ ರೀ.
ಹಾ, ಇಲ್ಲಿ ಬರ್ತಾರ ಅವ್ರು ಗೌಡ್ರು.
ಹಾ, 3 ವರ್ಷ ಬರ್ತಾರೆ.
ಹ್ಮ್.
ನಾವೇ ಇಲ್ಲಿ ತರ್ಕೊಂಡು ಕೂಡ್ತೀವಿ
ಹಾಂ ಹಾಂ ಹಾಂ.
ಲೈಟ್ ಪೀಟ್ ಹಂಗೆ. ಇಲ್ಲಿ ಕೈ ಸಿಗಿಸ್ಬಿಟ್ಟು ಹೋಗಿ ಗಾಲಿಗಳು. 3 ವರ್ಷ, ಇದು 6 ವರ್ಷ ಹೋಗ್ತದ್ರಿ ಬಂಡಿ.
ಹ್ಮ್. ಹ್ಮ್.
ಅವ್ರು ಭೀಮರಾವ್ ಪಾಟೀಲ್, ಇವ್ರು ಸಿದ್ದನಗೌಡ ಪಾಟೀಲ್,
ಹಾಂ.
ಗೌಡ್ರು ಮನೆಯೊಂದು ಗಣೇಶ ಪೇಟೆ ಕೊಂಬಾರ ಹಣ್ಣು ಭಾಳ ಆಗ್ಯಾವ.
ವಿಶ್ವನಾಥ್ ಪಾಟೀಲ್ ಅಂತ ಇದ್ರಲ್ರಿ.
ಹಾಂ.
ಹಣ್ಣು ಮಾಡಿ ಹಾಕಿನಿ ನಿಕ್ಕಿ ಮಾಕಿ ಕುಂತ ತಿಂದು ಬರಮ್ಮ.
ವಿಶ್ವನಾಥ್ ಪಾಟೀಲ್ ಅದು ತೀರ್ಕೊಂಡ್ರಲ್ರಿ. ನಮ್ದಂತೂ ಎತ್ತಲ್ಲ.
ಗಾಡಿ ಜಲ್ದಿ ಹೋಗ್ಬೇಕಂದ್ರ ನೀವು ನಡೆಸಿರಿ.
ಇಲ್ಲ ಇದ್ದವ್ರದ್ದು ಎತ್ತಲ್ಲ ಅವ್ರು. ಜನ ಇಲ್ಲಂದ್ರೆ ಎತ್ತಾರೆ.
ಹ್ಞೂ, ಆಯ್ತು. ಒಟ್ಟು ಬೇಕು ನಿನಗೆ ಏನರ ಒಂದು ದಾರಿ.
ಹಾ, ಅವ್ರ ಪ್ರಕಾರ ಇದ್ರೆ ಮಾತಾಡ್ತಾರೆ ಅಷ್ಟೇ.
ಅವ್ರು ಹಚ್ತಾರೆ ಯಾವಾಗಾರ. ನಾ ಫ್ರೀ ಇದ್ದಾಗ ಹಚ್ತೀನಿ, ಇಲ್ಲಪ್ಪ ಒಂದು ಅರ್ಧ ತಾಸು ಒಂದು ತಾಸು ಮಾತಾಡ್ತಾರೆ.